ಇದು ನಾನು 2015ರಲ್ಲಿ ಒಂದು ನಾನು ಡ್ರೈವರ್ ಅಣ್ಣ, ಎಲ್ಲೊಬ್ಬರು ಕಾರ್ ಓಡಿಸ್ತಿದ್ದೀನಿ.
ಹ್ಮ್.
ಅಂದ್ರೆ ಬೇರೆ ಇದು ಪರ್ಸನಲ್ ಆಗಿ, ಬಟ್ ನನಗೇನು ದಾರಿ ಗೊತ್ತಿಲ್ಲ. ಬಟ್ ನೀವು ಸ್ವಲ್ಪ ಗೊತ್ತಿತ್ತಲ್ಲ ಹಂಗಾಗಿ.
ಹೇಳ್ರಿ, ಏನ್ ಮ್ಯಾಟ್ರ್ ಹೇಳಿ.
ಅಣ್ಣ 2015ರಲ್ಲಿ ನಾನೊಂದು ಟೂ ವೀಲರ್ ಗಾಡಿ ತಗೊಂಡಿದ್ದೆ,
ಹ್ಮ್
ಲೋನಲ್ಲಿ ತಗೊಂಡಿದ್ದೆ.
ಹ್ಮ್
4 ತಿಂಗಳಿಗೆ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇತ್ತು. 4 ತಿಂಗಳಿಗೆ ಗಾಡಿ ಕಳೆದೋಯ್ತಣ್ಣ.
ಹ್ಮ್
ಅದು FIR complaint ಎಲ್ಲ ಕೊಟ್ಟಿದ್ದೆ, FIR ಎಲ್ಲ ಆಗಿದೆ, FIR ಎಲ್ಲ ಕೊಟ್ಟಿದ್ದಾರೆ.
ಹ್ಮ್.
ಗಾಡಿ ಇದುವರೆಗೂ ಸಿಕ್ಕಿಲ್ಲ. ಬಟ್ ಇವಾಗ ಲಾಯರ್ ಫೋನ್ ಮಾಡ್ಬಿಟ್ಟು ಹಿಂಗೆ ಇದಾಗಿದೆ ಅಪ್ಪ, ಪೊಲೀಸಿಗೆಲ್ಲ ಇದಾಗಿದೆ, ಅದೇ ಕೋರ್ಟ್ ಇದೆ, ಅದೇ ಅದು ಏನೋ ನೋಟಿಸ್ ಎಲ್ಲ ಇದಾಗಿದೆ, ನೀವು ಕೋರ್ಟಿಗೆ ಬಂದು ಅಟೆಂಡ್ ಮಾಡಬೇಕು, ಇಲ್ಲ ಅಂತಂದ್ರೆ ಅಮೌಂಟ್ ಕಟ್ಟಿ, ಅಮೌಂಟ್ ಕಟ್ಟಲೇಬೇಕು ಕೋರ್ಟಿಗೆ.
ಏನಾಗಿದೆ? ಏನಾಗಿದೆ? ಏನ್ ಪೊಲೀಸ್ದೆಲ್ಲ ಇದಾಗಿದೆ ಅಂದ್ರೆ ಏನ್ ಪೊಲೀಸ್ ಎಲ್ಲ ಇದಾಗಿರೋದು?
ಹಣ ಅಂದ್ರೆ ನನಗೂ ಅದ್ರ ಬಗ್ಗೆ ಅಷ್ಟೇ ಐಡಿಯಾ ಇಲ್ಲ ಅಣ್ಣ. ಅದೇ ನೀವು ಲೋನ್ ಕಟ್ಟಿಲ್ಲ, ಕಂತು ಕಟ್ಟಿಲ್ಲ ಅನ್ಕಂಡು ಅವರು ಫೋನ್ ಮಾಡಿದಾರಣ್ಣ ಲಾಯರು.
ಹ್ಮ್. ಒಂದ್ ನಿಮಿಷ, ಈಗ ನಾನು ಹೇಳ್ಬಿಡ್ತೀನಿ, ನೀಟಾಗಿ ಕೇಳಿಸ್ಕೊಳ್ಳಿ.
ಅಣ್ಣ.
ಈಗ ಗಾಡಿ ಕಳೆದೋಗಿರೋದಕ್ಕೆ ನೀವು ಪೊಲೀಸ್ ಸ್ಟೇಷನ್ ಹೋಗಿ FIR ಮಾಡಿಸಿದ್ರಿ, ಅದ್ರ ಕಾಪಿ ನಿಮ್ಮ ಹತ್ರ ಇದೆ ಅಲ್ವಾ?
ಹೌದಣ್ಣ, ಇದೆ ಅಣ್ಣ.
ಅದನ್ನು ಹುಷಾರಾಗಿ ಎತ್ತಿಕೊಳ್ಳಿ.
ಹಾಂ ಅಣ್ಣ.
ಈಗ ನೀವು ಬ್ಯಾಂಕ್ ಅಲ್ಲಿ ಸಾಲ ತಗೊಂಡಿದ್ರಲ್ಲ ಟೂ ವೀಲರ್ ಮೇಲೆ, ನೀವು ಬ್ಯಾಂಕ್ಗೂ ಹೋಗಿ ನೋಡಿ ಸರ್, ಈ ತರ ನಂದು ಗಾಡಿ ಕಳ್ತನ ಆಗಿದೆ, ಹಿಂಗೆ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ, ಆದ್ರೆ FIR ಕಾಪಿನೂ ಕೂಡ ಇದ್ರ ಜೊತೆ ಪಿನ್ ಮಾಡ್ಕೊಡ್ತಾ ಇದ್ದೀನಿ, ಹಂಗಾಗಿ ನನಗೆ ಗಾಡಿ ಸಿಗೋವರೆಗೂ ನಂಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ಗಾಡಿ ಸಿಗ್ಲಿ, ಅದೇನಿದೆ ಲೋನ್ ಎಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿ ಎದ್ದೋಗೋ ಮಾತೊಂದು ಬಿದ್ದೋಗ್ಲಿ ಅಂತ ಒಂದು ವೈಟ್ ಪೇಪರ್ ಮೇಲೆ ಲೆಟರ್ ನ ಒಂದ್ ಲೆಟರ್ ಬರೆದ್ಬಿಟ್ಟು ಅವ್ರು ಕೊಟ್ಟಿ ಒಂದು ಅಕ್ಲೈಮೆಂಟ್ ತೆಗೆದು ಇಟ್ಕೊಂಡ್ಬಿಟ್ಟಿದ್ರೆ ಇವತ್ತು ಯಾರು ಏನೇ ಫೋನ್ ಮಾಡಿದ್ರು ಇವತ್ತು ನಿಮ್ಗೆ ಅದೊಂದು ಒಂದ್ ಬೇಸ್ ಇರೋದು ಕೋರ್ಟ್ ಅಲ್ಲಿ ಹೋಗಿ ನಿಂತ್ಕೊಂಡು ಮಾತಾಡೋದಕ್ಕೂ.
ಹಾಂ ಹೌದಣ್ಣ. ಅಣ್ಣ. ಹಾಂ ಸರ್. ಅಣ್ಣ. ಹಾಂ ಹಾಂ ಅಣ್ಣ. ಹಾಂ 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 ಹಾಂ.
ನೀವೇನ್ ಮಾಡಿದೀರಾ, ಕಳೆದೋಯ್ತು ಬಿಡು FIR ಮಾಡ್ಸಿದೀನಿ ಅಂತ ಹೇಳಿ ಸುಮ್ನಾಗ್ಬಿಟ್ಟಿದೀರಾ.
ಇಲ್ಲಣ್ಣ, ಅವ್ರಿಗೆ ಇವ್ರ ಹತ್ರನೂ ಹೋಗಿ ಎಲ್ಲ ಕೊಟ್ಟಿದ್ದೆ, FIR ಕಾಪಿನೆಲ್ಲ ಪ್ರತಿಯೊಂದು ಕೊಟ್ಟಿದ್ದೆ, ಬ್ಯಾಂಕ್ ಲೋನ್ ಮಾಡ್ಕೊಟ್ಟಿದ್ರಲ್ಲ ಅವ್ರ ಹತ್ರ.
ಆಯ್ತು, ನೀವು ಕೊಟ್ಟಿದ್ರಲ್ಲ, ಅಲ್ಲಿಂದ ಅಕ್ಲೈಮೆಂಟ್ ಏನ್ ತಗೊಂಡಿದೀರಾ?
ಇಲ್ಲಣ್ಣ, ಅಕ್ಲೈಮೆಂಟ್ ಏನು ಕೊಟ್ಟಿರ್ಲಿಲ್ಲ ಅಣ್ಣ ಅವ್ರು, ನಾನು ಇಟ್ಕೊಂಡಿರ್ಲಿಲ್ಲ.
ಯಾವತ್ತೇ ಆಗ್ಲಿ ಹೇಳ್ತೀನಿ ಕೇಳಿ, ನೀವ್ ಏನ್ ವಸ್ತು ಕೊಡ್ತೀರಾ ಅಲ್ಲಿ ಅದ್ರದ್ದೊಂದ್ ಜೆರಾಕ್ಸ್ ಪ್ರತಿ ನಿಮ್ಮ ಹತ್ರನೇ ಇಟ್ಕೊಬೇಕು, ಆ ಬ್ಯಾಂಕ್ ಅವ್ರದ್ದೊಂದು ಸೈನ್ ಹಾಕ್ಸ್ಕೊಬೇಕು, ಅದನ್ನೇ ಅಕ್ಲೈಮೆಂಟ್ ಅನ್ನೋದು.
ಅಣ್ಣ. ಅಣ್ಣ.
ಈಗ ನೀವೇನ್ ಮಾಡಿದೀರಾ, ಅಷ್ಟ್ ಹೇಳ್ಕೊಟ್ಟು ಬಂದಿದೀರಾ.
ಅಣ್ಣ.
ಅವ್ರು ಏನ್ ಮಾಡಿದಾರೆ, ಇಷ್ಟು ವರ್ಷ ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ.
ಹೌದಣ್ಣ.
ಏನ್ ಮಾಡಿದಾರೆ, ನಿಮ್ದು ಆ ಸಾಲ ಎಷ್ಟಿತ್ತೋ ನನಗೆ ಗೊತ್ತಿಲ್ಲ, ಈಗ ಉದಾಹರಣೆ 1 ಲಕ್ಷ ಇತ್ತು ಅಂತಾನೆ ಅನ್ಕೊಳ್ಳೋಣ.
ಹಾಂ ಅಣ್ಣ.
ಅದಕ್ಕೆ ಬಡ್ಡಿಗ್ ಬಡ್ಡಿ, ಚಕ್ರ ಬಡ್ಡಿ, ಸುಸ್ತಿ ಬಡ್ಡಿ, cheque bounce, OD payment, late payment charges ಅಂತ ಇಷ್ಟೆಲ್ಲ ಸೇರ್ಸಿ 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 ಇವಾಗ ನನ್ನ ಪ್ರಕಾರ ಈಗ ಉದಾಹರಣೆ ಹೇಳ್ತಾ ಇರೋದು 1 ಲಕ್ಷ ಅಂದ್ರೆ 5 ಲಕ್ಷ ಮಾಡಿರ್ತಾರೆ.
ಹಾಂ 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 ಹೌದಣ್ಣ.
ಈಗ ಹಂಗಾಗಿರೋದ್ರಿಂದ ಏನಾಗಿರುತ್ತೆ, ಅದು ಲಿಮಿಟ್ ಕ್ರಾಸ್ ಆಗಿ, ಅಂದ್ರೆ ಲಿಮಿಟ್ ಕ್ರಾಸ್ ಅಂದ್ರೆ ಏನು, ಅದನ್ನ ಬಕೆಟ್ಗಳು ಅಂತ ಕರೀತಾರೆ.
ಹಾಂ ಅಣ್ಣ.
ಈಗ ಮ್ಯಾನೇಜರ್ ಕೈಯಲ್ಲಿದ್ರೆ ಅದೊಂಥರ ಹೇಳ್ತಾರೆ, ಇನ್ನೊಬ್ಬನ ಕೈಗೆ ಹೋದ್ರೆ ಇಷ್ಟನೇ ಬಕೀಟು ಅಂತಾರೆ.
ಹಾಂ ಹಾಂ.
ಹಂಗೆ ಲೀಗಲ್ ಹೋಗ್ಬಿಟ್ಟಿರುತ್ತೆ ಅದು.
ಅಣ್ಣ.
ಲೀಗಲ್ ಹೋದ್ರೆ ಇನ್ ಹ್ಯಾಂಡ್ ಓವರ್ ಟೋಟಲ್ ಲಾಯರ್ ಕೈಗೆ ಹೋಗ್ಬಿಡುತ್ತೆ, ಮ್ಯಾಟ್ರೆ ಫುಲ್ ಲಾಯರ್ ಹೋಗ್ಬಿಡುತ್ತೆ.
ಅಣ್ಣ.
ಆ ಲಾಯರು ಇನ್ನೇನಿದ್ರು ಕೋರ್ಟ್ ಅಲ್ಲಿ ಡಿಸೈಡ್ ಮಾಡ್ಬೇಕು.
ಅಣ್ಣ.
ಏನಂತ, ಒಂದು ನೋಡಪ್ಪ ಇಷ್ಟು ಫೈನ್ ಇದೆ, ಇದನ್ನ ನೀನು ಇಲ್ಲಿ ಕಟ್ಬೇಕು ಅಂತ ಹೇಳಿ ಹೇಳ್ತಾರೆ ನಿಮ್ಗೆ.
ಹಾಂ.
ಇಷ್ಟು ಅಮೌಂಟ್ ಇದೆ ಕಟ್ಬೇಕು ನೀನು, ಕಟ್ಟಿಲ್ಲ ಅಂದ್ರೆ ನಿನಗೆ ಸಮನ್ಸ್ ಬರುತ್ತೆ, ನೀನು ಕೋರ್ಟ್ ಬಂದು ಹಾಜರಾಗ್ಬೇಕು, ಅಲ್ಲಿ ಬೇಕಾದ್ರೆ ನೀನು ಮಾತಾಡು ಅಂತ ಹೇಳ್ತಾರೆ.
ಅಣ್ಣ. ಹಾಂ ಹಾಂ. ಅಣ್ಣ.
ಇವಾಗ ನೀನ್ ಏನ್ ಮಾಡ್ಬೇಕು, ಅದೇನ್ ಕೇಸ್ ನಂಬರ್ ಎಲ್ಲ ತಿಳ್ಕೊ.
ಅಣ್ಣ.
ತಿಳ್ಕೊಂಡು ನೀವು ಯಾವ್ದಾದ್ರು ಒಳ್ಳೆ ಲಾಯರ್ನ ಇಟ್ಕೊಳ್ಳಿ.
ಹಾಂ, ಸರಿ ಅಣ್ಣ.
ಇಲ್ಲ ಅಂದ್ರೆ ಅಲ್ಲಿ ಹೇಳ್ತೀನಿ, ಅಲ್ಲಿ ಹೋಗಿ, ಅಲ್ಲಿ ಆಂಜನೇಯ ದೇವಸ್ಥಾನ ಹತ್ರ ಇದ್ದಾರೆ, ಅಲ್ಲಿ ಲಾಯರ್ನ ಹೋಗಿ ಭೇಟಿ ಮಾಡ್ಬಿಟ್ಟು
ಹಾಂ. ಹಾಂ.
ಇವ್ರೇನು ಸಮನ್ಸ್ ಕೊಟ್ಟಿರ್ತಾರೆ ಅವ್ರು ಕೊಡಿ, ಅವ್ರ ಅದ್ರಲ್ಲಿ ಕೇಸ್ ನಂಬರ್ ಎಲ್ಲ ಮೆನ್ಷನ್ ಆಗಿರುತ್ತೆ, ಅದ ಯಾವ ಕೋರ್ಟು ಏನು ಅಂತ ಎಲ್ಲ ಗೊತ್ತಾಗುತ್ತೆ.
ಅಣ್ಣ.
ಆಗ ಅವರು ಲಾಯರು ನಿಮ್ಮನ್ನ ಕೇಳ್ತಾರೆ. ಅವಾಗ ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟಿದ್ದ FIR copy, ಮತ್ತೆ ಅವತ್ತು ಯಾವ ಡೇಟ್ ಅಲ್ಲಿ ಬ್ಯಾಂಕ್ ಅಲ್ಲಿ ಹೋಗಿ ಈ ತರ ಹೋಗಿ ನೀವ್ ಹೇಳ್ಬಿಟ್ಟು ಬಂದಿದ್ರಿ, ಆ ಎಲ್ಲಾ ವಿಷಯಗಳನ್ನು ಕೂಡ ಲಾಯರ್ ಹತ್ರ ಮಾತಾಡಿ ಹೇಳಿ.
ಹಾಂ. ಅಣ್ಣ. ಸರಿ ಅಣ್ಣ.
ಅವರು ಕೋರ್ಟ್ ಅಲ್ಲಿ ಆ ಲಾಯರ್ ಜೊತೆಗೆ ಈ ಲಾಯರು ಅಲ್ಲಿ ವಾದ ವಿವಾದ ಮಾಡ್ಕೊಂತಾರೆ ಈ ವಿಚಾರವಾಗಿ.
ಅಣ್ಣ.
ಅಲ್ಲೇನಾದ್ರೂ ಜಡ್ಜ್ ಅವರು ಈ ವಾದ ವಿವಾದ ಎಲ್ಲ ಆಲಿಸ್ಬಿಟ್ಟು ನಿಮ್ಗೆ ಏನಾದ್ರು ಇಷ್ಟು ಅಂತ ಕಟ್ಟು ಅಂತಾರ, ಇಲ್ಲ ಕಳೆದೋಗಿರೋ ವಿಚಾರ ಇಟ್ಕೊಂಡು ಏನ್ ತೀರ್ಪು ಬರುತ್ತೆ ಅದು ಜಡ್ಜ್ ಸಾಹೇಬ್ರ ಮೇಲೆ ಇರುತ್ತದು.
ಹಾಂ. ಅಣ್ಣ. ಸರಿ ಅಣ್ಣ.
ಇದಿಷ್ಟೇ ಪ್ರೊಸೀಜರ್.
ಸರಿ ಅಣ್ಣ.
ಈಗ ನೀವು ಲಾಯರ್ನ ಇಟ್ಟು ಈ ಪ್ರೋಸೆಸ್ ಎಲ್ಲ ಏನು ಮಾಡ್ಲಿಲ್ಲ ಅಂದ್ರೆ ಅವ್ರೇನ್ ಮಾಡ್ತಾರೆ ಗೊತ್ತಾ, ನಿಮ್ಗೆ ಅರೆಸ್ಟ್ ಅಂದ್ರೆ ಅರೆಸ್ಟ್ ವಾರೆಂಟ್ ಬರೋ ತರ ಮಾಡ್ತಾರೆ.
ಅಣ್ಣ. ಹಾಂ. ಅಣ್ಣ.
ಅದು ಪೊಲೀಸ್ ಸ್ಟೇಷನ್ ಒಂದ್ಸರಿ ಅರೆಸ್ಟ್ ವಾರೆಂಟ್ ಏನಾದ್ರು ಹೋಯ್ತು ಅಂದ್ರೆ ಪೊಲೀಸ್ನವರು ನಿಮ್ಮನ್ನ ಅರೆಸ್ಟ್ ಮಾಡ್ತಾರೆ.
ಅಣ್ಣ. ಹಾಂ.
ಅರೆಸ್ಟ್ ಮಾಡಿದಾಗ ಅದ್ರ ಪ್ರೊಸೀಜರ್ ಇರ್ತದೆ, ಅದಕ್ಕೆ ಸಪರೇಟ್ ಬೇಲ್ ಮಾಡಿಸ್ಕೋಬೇಕು.
ಅಣ್ಣ. ಹಾಂ ಹಾಂ.
ಆ ರೀತಿ ಎಲ್ಲ ಬೇಲ್ ಮಾಡಿಸ್ಕೊಂಡು ನೀವು ಆ ಅರೆಸ್ಟ್ ಕ್ಲಿಯರ್ ಮಾಡ್ಕೊಬೇಕು. ಬೇಲೆಲ್ಲ ತಗೊಳೋದಕ್ಕೂ ಅಂದ್ರು ನಿಮ್ಗೆ 30-40 ಸಾವಿರ ಖರ್ಚಾಗ್ತದೆ.
ಅಣ್ಣ.
ನೀವು ಆತರ ಎಲ್ಲ ಏನು ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ನಿಮ್ಮನ್ನ ಜಡ್ಜ್ ಮುಂದೆ ತಗೊಂಡೋಗಿ ಬಿಟ್ಬಿಟ್ಟು
ಅಣ್ಣ.
ನಿಮ್ಮನ್ನ ತಗೊಂಡೋಗಿ ಪರಪ್ಪನ ಅಗ್ರಹಾರಕ್ಕೆ ಬಿಡ್ತಾರೆ.
ಹೌದಣ್ಣ.
ಈ ತರ ಎಲ್ಲ ಆಗ್ತದೆ.
ಹಾಂ.
ಈಗ ಅದಕ್ಕೆ ಏನ್ ಹೆದರ್ಕೊಂಬೇಡ, ಏನ್ ಹೆದರ್ಕೊಳ ಅಂತದೇನಲ್ಲ.
ಹಾಂ. ಹಾಂ ಅಣ್ಣ.
ಇವಾಗ ಲಾಯರು ನಿಮ್ಗೆ ಫೋನ್ ಮಾಡಿ ಸಮನ್ಸ್ ಬಂದಿದೆ ಅಂತ ಹೇಳಿದ್ರ,
ಹೌದಣ್ಣ.
ಆ ಸಮನ್ಸ್ ಕಳ್ಸಿದಾರ ವಾಟ್ಸಾಪ್ ಅಲ್ಲಿ?
ಸರ್, ಇಲ್ಲ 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 ಅಣ್ಣ, ಏನು ಕಳಿಸಿಲ್ಲ ಅಣ್ಣ ಅವರು.
ಅವ್ರಿಗೆ ಹೇಳಿ ಸರ್ ಸಮನ್ಸ್ ಕೊಡಿ ಅಂತ ಹೇಳಿ,
ಹಾಂ.
ಸಮನ್ಸ್ ಕೊಡಿ ಅಂತ ಹೇಳಿ.
ಹಾಂ ಸರ್.
ಆ ಸಮನ್ಸ್ ಅಲ್ಲಿ ಏನ್ ಕೇಸ್ ನಂಬರ್ ಇರುತ್ತೆ ಎಲ್ಲ ನೋಡ್ಕೊಳ್ಳಿ.
ಹಾಂ.
ಓ ಭಯ್ಯ ಲೈಟ್ the ಅದ್ರಲ್ಲಿ ಏನ್ ಇರುತ್ತೆ ಅಂತ ಎಲ್ಲ ನೋಡ್ಕೊಳ್ಳಿ.
ಹಾಂ ಹಾಂ ಸರಿ. ಹಾಂ ಅಣ್ಣ.
ನೋಡ್ಕೊಂಡು ಇದ್ ಮಾಡಿ.
ಅಣ್ಣ, ಅದೇ ಲಾಯರ್ ಅಂದ್ರಣ್ಣ, ಎಲ್ಲಣ್ಣ ದೇವಸ್ಥಾನ ಹತ್ರ? ಯಾವ ದೇವಸ್ಥಾನ ಅಣ್ಣ?
ಅಲ್ಲಿ ಹೋಗಿ, ಅಲ್ಲಿ ಆಂಜನೇಯ ದೇವಸ್ಥಾನ ಇದೆ ಗೊತ್ತಾ?
ಎಲ್ಲಣ್ಣ?
ಏ ಇಲ್ಲಪ್ಪ, ಮಹಾಲಕ್ಷ್ಮಿ ಲೇಔಟ್.
ಹಾಂ, ಅದೇ ಮಲ್ಲೇಶ್ವರ ಹೋಟೆಲ್ ಗ್ರೌಂಡ್ ಹತ್ರ.
ಹಾ, ಮಹಾಲಕ್ಷ್ಮಿ ಲೇಔಟ್ ಹತ್ರ ಯಮಹ ಶೋರೂಮ್ ಇದೆ.
ಅಣ್ಣ. ಹೌದು, ಇದೆ.
ಹಾ, ಅಲ್ಲಿ ಹೋಗ್ಬಿಟ್ಟು ನನಗೆ ಫೋನ್ ಮಾಡಿ, ನಾನು ಹೇಳ್ತೀನಿ.
ಹಾಂ, ಸರಿ ಅಣ್ಣ ಹಂಗಾದ್ರೆ.
ಹಾ.
ಹಾಂ, ಸರಿ ಅಣ್ಣ ಹಂಗಾದ್ರೆ.
ಹ್ಮ್, ಸರಿ.
ಅಣ್ಣ, thanks ಅಣ್ಣ.
ಓಕೆನಪ್ಪ.
ಹಾಂ.